ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti ಅಕಾಡೆಮಿ YouTube channel. ಈ ಒಂದು ವಿಡಿಯೋದಲ್ಲಿ ನಾನು B.Ed 4th ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಎಜುಕೇಷನಲ್ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಮ್ಯಾನೇಜ್ಮೆಂಟ್, ಶೈಕ್ಷಣಿಕ ಆಡಳಿತ ಮತ್ತು ನಿರ್ವಹಣೆ ಎಂಬ ವಿಷಯದಲ್ಲಿ ಬರುವ ಅಧ್ಯಾಯ 4ಕ್ಕೆ ಸಂಬಂಧಿಸಿದಂತೆ ಶಾಲಾ ಕಟ್ಟಡ, ಶಾಲಾ ಸೃಜನಾತ್ಮಕ ಚಟುವಟಿಕೆಗಳು ಮತ್ತು ಶಾಲಾ ದಾಖಲೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. 4.2 ಶಾಲಾ ಕಟ್ಟಡ. ಶಾಲೆ ಒಂದು ಅದ್ವಿತೀಯವಾದ ಮಾನವೀಯ ಸಂಸ್ಥೆ. ಇದು ಮಕ್ಕಳ ಸರ್ವತೋಮುಖ ವಿಕಾಸ ಸಾಧಿಸಲು ಸಂಘಟಿಸಿರುವ ಉದಾತ್ತ ಸಂಸ್ಥೆ. ಪ್ರಾಚೀನ ಕಾಲದಲ್ಲಿ ಆಶ್ರಮಗಳಲ್ಲಿ ಸಾಗುತ್ತಿದ್ದ ಶಿಕ್ಷಣ ಇಂದು ಶಾಲೆ ಆಧುನಿಕ ವಿಧಾನಗಳಲ್ಲಿ ತರಬೇತಿ ಹೊಂದಿದ ಶಿಕ್ಷಕರಿಂದ ಹೊಸ ಪಠ್ಯಕ್ರಮ ಹಾಗೂ ಸುಸಜ್ಜಿತವಾದ ಕಟ್ಟಡ ಮುಂತಾದವುಗಳನ್ನು ಒಳಗೊಂಡಿದೆ. ಶಾಲೆಯ ಕಾರ್ಯಗಳು: ಸಮಾಜದ ಅವಶ್ಯಕತೆಗಳ ಪೂರೈಕೆ. ಶಾಲೆಗಳೇನು ಮಾಡ್ತಾವ್ರಿ? ಸಮಾಜದ ಅವಶ್ಯಕತೆಗಳನ್ನು ಪೂರೈಕೆ ಮಾಡ್ತಾವು. ಎರಡನೇ ಪಾಯಿಂಟು, ವಿಚಾರವಂತ ಜ್ಞಾನವಂತ ಜನಾಂಗದ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಮೂರನೇ ಪಾಯಿಂಟು, ಸರ್ವರಿಗೂ ಸಮಾನ ಶಿಕ್ಷಣ ನೀಡುವುದು. ಶಾಲೆಗಳೇನು ಮಾಡ್ತಾವ್ರಿ? 6ರಿಂದ 14 ವರ್ಷದೊಳಗಿನ ಎಲ್ಲ ಮಕ್ಕಳಿಗೂ ಕೂಡ ಸಮಾನವಾದ ಶಿಕ್ಷಣವನ್ನು ನೀಡ್ತಾವೆ, ಯಾವುದೇ ತಾರತಮ್ಯವಿಲ್ಲದೆ. ನಾಲ್ಕನೇ ಪಾಯಿಂಟು, ನಾಗರಿಕ ಹಾಗೂ ಸಾಮಾಜಿಕ ಪ್ರಜ್ಞೆಯನ್ನು ಬೆಳೆಸುವಿಕೆ. ಶಾಲೆಗಳು ನಮ್ಮ ಮಕ್ಕಳಲ್ಲಿ ನಾಗರಿಕ ಮತ್ತು ಸಾಮಾಜಿಕ ಪ್ರಜ್ಞೆಯನ್ನು ಬೆಳೆಸ್ತವು. ಐದನೇ ಪಾಯಿಂಟು, ರಾಷ್ಟ್ರೀಯ ಭಾವೈಕ್ಯತೆ ಬೆಳೆಸುವುದು. ಸಂಕುಚಿತ ಮನೋಭಾವನೆ, ಪ್ರಾಂತೀಯ ಮನೋಭಾವನೆಯನ್ನು ಹೋಗಲಾಡಿಸಿ ನಾವೆಲ್ಲರೂ ಒಂದು, ನಾವು ಇಡೀ ದೇಶವೇ ಒಂದು ಕುಟುಂಬ ಎಂಬಂಥ ರಾಷ್ಟ್ರೀಯ ಭಾವೈಕ್ಯತೆಯ ಮನೋಭಾವನೆಯನ್ನು ಬೆಳೆಸುವಲ್ಲಿ ಶಾಲೆಗಳು ಅತ್ಯಂತ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸ್ತವು. ಆರನೇ ಪಾಯಿಂಟು, ವೃತ್ತಿ ಸಾಮರ್ಥ್ಯಗಳನ್ನು ಬೆಳೆಸುವುದು. ವೃತ್ತಿಗೆ ಸಂಬಂಧಪಟ್ಟಂತೆ ಶಿಕ್ಷಕರಲ್ಲಿ ವೃತ್ತಿ ಸಾಮರ್ಥ್ಯವನ್ನು ಬೆಳೆಸುವಂಥ ಕೆಲಸವನ್ನು ಮಾಡ್ತೈತಿ. ಏಳನೇ ಪಾಯಿಂಟು, ಉತ್ತಮ ಸಮಾಜದ ನಿರ್ಮಾಣ. ಶಾಲೆಗಳಿಂದ ಉತ್ತಮ ಸಮಾಜದ ನಿರ್ಮಾಣವಾಗುತ್ತದೆ. ನೆಕ್ಸ್ಟ್ ಒನ್ನು, ಉತ್ತಮ ನೈತಿಕ ಗುಣಗಳನ್ನು ಬೆಳೆಸುವಿಕೆ. ಶಾಲೆಗಳು ಮಕ್ಕಳಲ್ಲಿ ಉತ್ತಮವಾದ ನೈತಿಕ ಗುಣಗಳನ್ನು ಬೆಳೆಸುತ್ತವೆ. ನೆಕ್ಸ್ಟ್ ಪಾಯಿಂಟು, ಮಾನಸಿಕ ಹಾಗೂ ಬೌದ್ಧಿಕ ವಿಕಾಸ. ಮಕ್ಕಳನ್ನು ಮಾನಸಿಕವಾಗಿ ಮತ್ತು ಬೌದ್ಧಿಕವಾಗಿ ವಿಕಾಸ ಮಾಡ್ತವು. ಬೌದ್ಧಿಕ ಅಂದ್ರೆ ಒಂದ, ಭೌತಿಕ ಅಂದ್ರೆ ಒಂದ, ದೈಹಿಕ ಅಂದ್ರೆ ಒಂದ ರೀ. ಮಾನಸಿಕ ಮತ್ತು ದೈಹಿಕ ಎರಡು ರೀತಿಯ ವಿಕಾಸವನ್ನು ಶಾಲೆಗಳು ಮಕ್ಕಳಲ್ಲಿ ಉಂಟು ಮಾಡ್ತವು. ನೆಕ್ಸ್ಟ್ ಒನ್, ರಾಷ್ಟ್ರೀಯ ಸೇವೆ, ರಾಷ್ಟ್ರೀಯತೆಯನ್ನು ಬೆಳೆಸುವುದು. ನಾನು ಆಲ್ರೆಡಿ ಹೇಳಿದೆ, ಇಡೀ ದೇಶವೇ ಒಂದು ಕುಟುಂಬ ಅನ್ನುವಂತಹ ಮನೋಭಾವನೆಯನ್ನು, ರಾಷ್ಟ್ರದ ಸೇವಾ ಮನೋಭಾವನೆಯನ್ನು, ರಾಷ್ಟ್ರೀಯತೆಯ ಮನೋಭಾವನೆಯನ್ನು ಮಕ್ಕಳಲ್ಲಿ ಬೆಳೆಸ್ತೈತಿ ಶಾಲೆಗಳು. ನೆಕ್ಸ್ಟು, ವಿದ್ಯಾರ್ಥಿಗಳ ಸರ್ವಾಂಗೀಣ ಪ್ರಗತಿ. ಮಕ್ಕಳ ಸರ್ವತೋಮುಖ ಪ್ರಗತಿ, ಸರ್ವಾಂಗೀಣ ವ್ಯಕ್ತಿತ್ವ ವಿಕಾಸವನ್ನು ಶಾಲೆಗಳು ಮಾಡ್ತಾವು. ನೆಕ್ಸ್ಟ್ ಪಾಯಿಂಟು, ವೈಚಾರಿಕ ಪ್ರಜ್ಞೆಯನ್ನು ಬೆಳೆಸುವುದು. ಮಕ್ಕಳಲ್ಲಿ ವೈಚಾರಿಕ ಪ್ರಜ್ಞೆಯನ್ನು ಬೆಳೆಸ್ತವೆ. ಯಾವುದೇ ಮೂಢನಂಬಿಕೆ, ಅಜ್ಞಾನಗಳಿಗೆ ಬಲಿಯಾಗದೆ ವೈಜ್ಞಾನಿಕವಾಗಿ ವಿಚಾರವಂತರಾಗುವಂತೆ ಅಂತಹ ವೈಜ್ಞಾನಿಕ ಪ್ರಜ್ಞೆಯನ್ನು ಮಕ್ಕಳಲ್ಲಿ ಬೆಳೆಸುವಲ್ಲಿ ಶಾಲೆಗಳ ಪಾತ್ರ ಅತ್ಯಂತ ಪ್ರಮುಖವಾಗಿದೆ.
ನೆಕ್ಸ್ಟ್, ಮಕ್ಕಳಲ್ಲಿ ಸಾಮಾಜಿಕ ಗುಣಗಳನ್ನು ಬೆಳೆಸುತ್ತವೆ. ಶಾಲೆಗಳೇನು ಮಾಡ್ತಾವ್ರಿ? ನಮ್ಮ ಮಕ್ಕಳಲ್ಲಿ ಸಾಮಾಜಿಕ ಗುಣಗಳನ್ನು ಬೆಳೆಸ್ತವೆ. ಯಾಕಂದರೆ ಮುಂದೆ ಇಂದಿನ ಮಕ್ಕಳು ಮುಂದೆ ಸಮಾಜವನ್ನು ನಿರ್ಮಾಣ ಮಾಡುವಂಥವ್ರು, ಸಮಾಜದಲ್ಲಿ ಹೋಗಿ ಬದುಕುವವರು. ಆದ್ದರಿಂದ ಮಕ್ಕಳಲ್ಲಿ ಸಾಮಾಜಿಕ ಗುಣಗಳನ್ನು ಬೆಳೆಸುವಂತಹ ಕೆಲಸವನ್ನು ಶಾಲೆಗಳು ಮಾಡ್ತವೆ. ನೆಕ್ಸ್ಟ್, ಶಾಲೆಯ ಮೂಲಭೂತ ಅಗತ್ಯತೆಗಳು. ಶಾಲೆಯ ಮೂಲಭೂತ ಅಗತ್ಯತೆಗಳನ್ನ ಪ್ರಮುಖವಾಗಿ ಎರಡು ವಿಧಗಳಾಗಿ ವಿಂಗಡಿಸ್ತೀವಿ. ಒಂದು ಭೌತಿಕ ಸಂಪನ್ಮೂಲಗಳು, ಇನ್ನೊಂದು ಮಾನವ ಸಂಪನ್ಮೂಲಗಳು. ಭೌತಿಕ ಸಂಪನ್ಮೂಲಗಳು ಯಾವಪ್ಪ ಅಂದ್ರೆ ಪರಿಸರ, ಶಾಲಾ ಕಟ್ಟಡ, ಆಟದ ಮೈದಾನ, ಪಾಠ ಪೀಠೋಪಕರಣಗಳು, ಶಾಲಾ ತೋಟ, ಗ್ರಂಥಾಲಯ. ಪರಿಸರ ಅಂದರೆ ಹೆಂಗಿರ್ಬೇಕ್ರಿ? ಯಾವುದೇ ಗದ್ದಲಗಳಿಲ್ಲದೆ ಪ್ರಶಾಂತವಾದ ವಾತಾವರಣ ಇರಬೇಕು. ರೈಲ್ವೆ ಸ್ಟೇಷನ್ನು, ಬಸ್ ಸ್ಟ್ಯಾಂಡಿಂದ ದೂರದಲ್ಲಿ ಶಾಲೆಗಳನ್ನು ನಿರ್ಮಾಣ ಮಾಡಬೇಕು. ಒಂದು ಉತ್ತಮವಾದ ಪರಿಸರ ಇರಬೇಕ್ರಿ. ಶಾಲಾ ಕಟ್ಟಡ ಹೆಂಗಿರಬೇಕು? ಉತ್ತಮವಾದ ಗಾಳಿ ಬೆಳಕು ಬರುವಂತೆ ಶಾಲಾ ಕಟ್ಟಡವನ್ನು ನಿರ್ಮಾಣ ಮಾಡಿರಬೇಕು. ಆಟದ ಮೈದಾನ ವಿಶಾಲವಾಗಿರಬೇಕು. ವಿಶಾಲವಾದ ಆವರಣವನ್ನು ಒಂದು ಶಾಲೆ ಒಳಗೊಂಡಿರಬೇಕು. ಪಾಠ ಪೀಠೋಪಕರಣ, ಶಿಕ್ಷಕರ ಪಾಠ ಬೋಧನೆಗೆ ಪಾಠೋಪಕರಣಗಳು ಹಾಗೂ ವಿದ್ಯಾರ್ಥಿಗಳಿಗೆ ಆಸನದ ವ್ಯವಸ್ಥೆ, ಕುಳಿತುಕೊಳ್ಳಲು ಪೀಠೋಪಕರಣಗಳಿರಬೇಕು. ಶಾಲಾ ತೋಟ, ಶಾಲೆಯ ಮುಂಭಾಗದಲ್ಲಿ ಅಥವಾ ಶಾಲೆಯ ಪಕ್ಕದಲ್ಲಿ ಒಂದು ಪುಟ್ಟದಾದಂಥ ತೋಟ ಇರಬೇಕು. ಗ್ರಂಥಾಲಯ, ಶಾಲೆಯು ಒಂದು ಸುಸಜ್ಜಿತವಾದ ಗ್ರಂಥಾಲಯವನ್ನು ಒಳಗೊಂಡಿರಬೇಕು. ಇವೆಲ್ಲವೂ ಕೂಡ ಶಾಲೆ ಒಳಗೊಂಡಿರಬೇಕಾದಂಥ ಭೌತಿಕ ಸಂಪನ್ಮೂಲಗಳು. ನೆಕ್ಸ್ಟ್, ಮಾನವ ಸಂಪನ್ಮೂಲಗಳೊಳಗೆ ಮುಖ್ಯೋಪಾಧ್ಯಾಯರಿರಬೇಕು. ಒಂದು ಶಾಲೆ ಅಂದರೆ ಆ ಶಾಲೆಗೆ ಮುಖ್ಯೋಪಾಧ್ಯಾಯರಿರಬೇಕು. ನೆಕ್ಸ್ಟ್ ಶಿಕ್ಷಕರು, ಸಹ ಶಿಕ್ಷಕರಿರಬೇಕು. ಆಮೇಲೆ ವಿದ್ಯಾರ್ಥಿಗಳಿರಬೇಕು. ವಿದ್ಯಾರ್ಥಿಗಳು ಶಾಲೆಯ ಕೇಂದ್ರ ಬಿಂದುಗಳಾಗಿರ್ತಾರೆ. ನೆಕ್ಸ್ಟ್ ಪೋಷಕರಿರಬೇಕು. ಆಡಳಿತ ಮಂಡಳಿ ಅಂದರೆ SDMC ಅವರು ಒಂದು ಆಡಳಿತ ಮಂಡಳಿಯನ್ನು ರಚಿಸಿರ್ತಾರೆ. ಹಾಗೆ ಆಡಳಿತ ಮಂಡಳಿನೂ ಕೂಡ ಇರಬೇಕು. ಇದಿಷ್ಟು ಕೂಡ ಮಾನವ ಸಂಪನ್ಮೂಲಗಳು ಒಂದು ಶಾಲೆ ಸುಸಜ್ಜಿತವಾಗಿ ತನ್ನ ಕಾರ್ಯವನ್ನು ನಿರ್ವಹಿಸಲು ಬೇಕಾಗ್ತೈತ್ರಿ. ನೆಕ್ಸ್ಟ್ ಪಾಯಿಂಟ್, ಶಾಲಾ ಕಟ್ಟಡದ ನಿರ್ವಹಣೆಯ ಅಥವಾ ಸಂರಕ್ಷಣೆಯ ಅವಶ್ಯಕತೆ. ಶಾಲಾ ಸಂಸ್ಥೆಗೆ ಶಾಲೆಯನ್ನು ಹೊಂದುವುದು ಎಷ್ಟು ಅಗತ್ಯವಾಗಿದೆಯೋ ಅದರ ಆಡಳಿತ ಮಂಡಳಿಗೆ ಅದನ್ನು ಸರಿಯಾಗಿ ನಿರ್ವಹಣೆ ಮಾಡುವುದು ಅಷ್ಟೇ ಮಹತ್ವಪೂರ್ಣವಾದುದಾಗಿದೆ. ಬಹಳಷ್ಟು ಶಾಲಾ ಆಡಳಿತ ಮಂಡಳಿಯವರು ಶಾಲಾ ಕಟ್ಟಡಗಳಿಗೆ ಸಾಕಷ್ಟು ಗಮನವನ್ನು, ಕಾಳಜಿಯನ್ನು ನೀಡದೇ ಇರುವ ಕಾರಣಕ್ಕೆ ಗ್ರಾಮೀಣ ಭಾಗದಲ್ಲಿ ಇಂತಹ ಸಮಸ್ಯೆಗಳಿಂದಾಗಿ ಕಟ್ಟಡಗಳು ಕುಸಿದು ಬೀಳುವುದು ಸಹಜವಾಗಿದೆ. ಹಾಗಾದರೆ ಶಾಲಾ ಕಟ್ಟಡದ ನಿರ್ವಹಣೆಯಲ್ಲಿ ಗಮನಿಸಬೇಕಾದ ಅಂಶಗಳೇನು? ಯಾವ ರೀತಿಯಾಗಿ ನಾವು ಶಾಲಾ ಕಟ್ಟಡವನ್ನು ನಿರ್ವಹಣೆ ಮಾಡಬೇಕು? ಮೊದಲನೇ ಪಾಯಿಂಟ್, ಶಾಲಾ ನಿರ್ವಹಣೆಯನ್ನು ಸರಿಯಾಗಿ ನಿರ್ವಹಿಸಲು ಒಂದು ಸಮಿತಿಯನ್ನು ರಚಿಸಬೇಕು. ಎರಡನೇ ಪಾಯಿಂಟು, ಶಾಲಾ ಕಟ್ಟಡದ ನಿರ್ವಹಣೆಯಲ್ಲಿ ಕಟ್ಟಡದ ದುರಸ್ತಿಗಾಗಿ ಹಣವನ್ನು ಕಾಯ್ದಿರಿಸುವುದು. ಮೂರನೇ ಪಾಯಿಂಟು, ದುರಸ್ತಿ ಕಾರ್ಯವನ್ನು ಕೈಗೊಳ್ಳಲು ಒಬ್ಬ ಇಂಜಿನಿಯರನ್ನು ನೇಮಿಸಿಕೊಳ್ಳುವುದು. ಮೂರನೇ ಪಾಯಿಂಟು, ಕಟ್ಟಡಗಳ ನಿರ್ಮಾಣ, ರಿಪೇರಿಯಂತಹ ಕಾರ್ಯಗಳನ್ನು ಬೇಸಿಗೆಯ ರಜೆಯಲ್ಲಿ ಕೈಗೊಳ್ಳುವುದರಿಂದ ವಿದ್ಯಾರ್ಥಿಗಳ ಕಲಿಯುವಿಕೆಯ ಪ್ರಕ್ರಿಯೆಯಲ್ಲಿ ಅಡೆತಡೆ ಉಂಟಾಗಲಾರದು.
ನಾಲ್ಕನೇ ಪಾಯಿಂಟು, ಶಾಲೆಯ ವರ್ಗ ಕೋಣೆ ಹೊರಾಂಗಣಗಳು ಸ್ವಚ್ಛವಾಗಿರುವಂತೆ ವ್ಯವಸ್ಥೆ ಮಾಡಬೇಕು. ಐದನೇ ಪಾಯಿಂಟು, ಶಾಲಾ ಕ್ಷೇತ್ರದಲ್ಲಿ ಹಾಗೂ ಆವರಣದಲ್ಲಿರುವ ಆಟದ ಬಯಲು ಹಾಗೂ ತೋಟಗಳ ಬಗ್ಗೆ ಆಗಾಗ್ಗೆ ಮೇಲ್ವಿಚಾರಣೆಯನ್ನು ಮಾಡಬೇಕು. ಏಳನೇ ಪಾಯಿಂಟು, ಶಾಲಾ ಕಟ್ಟಡದ ಸುರಕ್ಷತೆಗಾಗಿ ಗೋಡೆಗಳಿಗೆ ಬಣ್ಣವನ್ನು ಬಳಿಯುವುದು. ಎಂಟನೇ ಪಾಯಿಂಟು, ಪಾಠೋಪಕರಣ, ಪೀಠೋಪಕರಣ, ಆಟದ ಸರಕುಗಳು ಮುಂತಾದವುಗಳು ಸರಿಯಾಗಿ ಉಪಯೋಗಿಸುವಂತೆ ನೋಡಿಕೊಳ್ಳುವುದು. ನೆಕ್ಸ್ಟ್ ಪಾಯಿಂಟ್, ಶೌಚಾಲಯಗಳ ಪ್ರತಿನಿತ್ಯದ ಸ್ವಚ್ಛತೆಗೆ ಹಾಗೂ ಅವುಗಳ ನಿಯಮಿತವಾದ ನೈರ್ಮಲ್ಯೀಕರಣಕ್ಕೆ ಹೆಚ್ಚು ಗಮನವನ್ನು ನೀಡಬೇಕು. ಲಾಸ್ಟ್ ಒನ್, ಶಾಲಾ ಕಟ್ಟಡದ ಸುರಕ್ಷತೆಗೆ ಹಾಗೂ ಭದ್ರತೆಗೆ ಸೆಕ್ಯುರಿಟಿ ಗಾರ್ಡ್ಗಳನ್ನು ನೇಮಿಸಿಕೊಳ್ಳಬೇಕು. ಉಪಸಂಹಾರ: ಒಟ್ಟಿನಲ್ಲಿ ಶಾಲಾ ಕಟ್ಟಡವು ಆರೋಗ್ಯಕರವಾದ, ಅನುಕೂಲಕರವಾದ ಹಾಗೂ ಉಲ್ಲಾಸದಾಯಕವಾಗಿರುವಂತೆ ನಿರ್ವಹಣೆ ಮಾಡಬೇಕು. ಹೀಗೆ ಮಾಡುವಲ್ಲಿ ಶಾಲಾ ಕಟ್ಟಡದ ಸಂರಕ್ಷಣೆ ಹಾಗೂ ಸೂಕ್ತವಾದ ಕಾಳಜಿ ಇವೆರಡು ಪ್ರಮುಖವಾದ ಉಪಕ್ರಮಗಳಾಗಿವೆ. 4.3 ಶಾಲಾ ಸೃಜನಾತ್ಮಕ ಚಟುವಟಿಕೆಗಳು. ಮೊದಲನೇ ಪಾಯಿಂಟು, ಶಾಲಾ ವಸ್ತು ಪ್ರದರ್ಶನ. ಶಾಲಾ ವಸ್ತು ಪ್ರದರ್ಶನವೂ ಸಹ ವಿದ್ಯಾರ್ಥಿಗಳಿಗೆ ಒಂದು ಉಪಯುಕ್ತವಾದ ಸಹಪಠ್ಯ ಚಟುವಟಿಕೆಯಾಗಿ ಪರಿಣಮಿಸುವುದು. ಕ್ರೋ ಮತ್ತು ಕ್ರೋರವರ ಪ್ರಕಾರ ವಸ್ತು ಪ್ರದರ್ಶನವು ವಿದ್ಯಾರ್ಥಿಗಳ ಕಲಿಯುವಿಕೆಯ ಮತ್ತೊಂದು ಅತ್ಯುತ್ತಮವಾದ ದೃಶ್ಯ ಮಾಧ್ಯಮ ಪಾಠೋಪಕರಣವಾಗಿದೆ ಎಂದು ಹೇಳಿದ್ದಾರೆ. ಶಾಲಾ ವಸ್ತು ಪ್ರದರ್ಶನದ ಅರ್ಥ ವಿದ್ಯಾರ್ಥಿಗಳು ಕಲಿಯುವ ವಸ್ತುಗಳ ಮಾದರಿಗಳನ್ನು ಅಥವಾ ತಯಾರಿಸಿದ ವಸ್ತುಗಳ ನಮೂನೆಗಳನ್ನು ಸಂಗ್ರಹಿಸಿ ಸುವ್ಯವಸ್ಥಿತ ರೀತಿಯಲ್ಲಿ ಪ್ರದರ್ಶಿಸುವುದೇ ಶಾಲಾ ವಸ್ತು ಪ್ರದರ್ಶನವಾಗಿದೆ. ಶಾಲಾ ವಸ್ತು ಪ್ರದರ್ಶನದ ಮಹತ್ವವೇನು? ಮಹತ್ವ: ನಿಯತಕಾಲಿಕವಾಗಿ ವಸ್ತು ಪ್ರದರ್ಶನ ಶಾಲೆಯಲ್ಲಿ ಏರ್ಪಡಿಸುವುದು ಒಂದು ಮಹತ್ವಪೂರ್ಣವಾದ ಹಾಗೂ ಜ್ಞಾನಾತ್ಮಕವಾದ ಪಠ್ಯೇತರ ಚಟುವಟಿಕೆಯಾಗಿರುವುದು. ಇದರ ಮಹತ್ವವನ್ನು ಈ ಕೆಳಗಿನಂತೆ ತಿಳಿಸಲಾಗಿದೆ. ಮೊದಲನೇ ಪಾಯಿಂಟು, ಇದು ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ವಿಸ್ತರಿಸಲು ಹಾಗೂ ಪರೀಕ್ಷಿಸಲು ಸಹಕಾರಿಯಾಗಿದೆ. ಎರಡನೇ ಪಾಯಿಂಟು, ವಿದ್ಯಾರ್ಥಿಗಳಿಗೆ ಮೂರ್ತ ಅನುಭವವನ್ನು ನೀಡುವುದು. ವಸ್ತು ಪ್ರದರ್ಶನ ಏನು ಮಾಡುತ್ತೆ? ವಿದ್ಯಾರ್ಥಿಗಳಿಗೆ ಮೂರ್ತ ಕಲಿಕಾ ಅನುಭವವನ್ನು ನೀಡ್ತೈತಿ. ನಾವು ಆ ವಸ್ತುವನ್ನು ಕಣ್ಣಿಲೆ ನೋಡ್ತೀವಿ, ಆ ವಸ್ತುವನ್ನು ನಿರ್ಮಾಣ ಮಾಡಿರ್ತಾರೆ, ಮುಟ್ತಾರೆ, ಹಾಗಾಗಿ ಅದು ಮೂರ್ತ ಅನುಭವವನ್ನು ನೀಡ್ತೈತಿ. ಮೂರ್ತವಾಗಿ ಕಲಿತ ವಿಷಯ ಮಕ್ಕಳ ನೆನಪಿನಲ್ಲಿ ಹೆಚ್ಚು ದಿನಗಳ ಕಾಲ ಉಳಿತೈತಿ. ಮೂರನೇ ಪಾಯಿಂಟು, ಇದು ಸಮೂಹ ಶಿಕ್ಷಣವನ್ನು ಒದಗಿಸುವುದು. ಒಂದು ವಸ್ತು ಪ್ರದರ್ಶನವನ್ನು ಒಬ್ಬರೇ ಮಾಡೋದಿಲ್ಲ, ಎಲ್ಲ ವಿದ್ಯಾರ್ಥಿಗಳು ಸೇರಿ ಮಾಡೋದ್ರಿಂದ ಇದು ಸಮೂಹ ಶಿಕ್ಷಣವನ್ನು ಒದಗಿಸುತ್ತದೆ. ನಾಲ್ಕನೇ ಪಾಯಿಂಟು, ಇದು ಶಿಕ್ಷಣ ತಜ್ಞರಿಗೂ ಹಾಗೂ ಶಿಕ್ಷಕರಿಗೂ ಉಪಯುಕ್ತವಾಗಿದೆ. ಈ ಒಂದು ವಸ್ತು ಪ್ರದರ್ಶನ ವಿಧಾನ ಶಿಕ್ಷಣ ತಜ್ಞರಿಗೆ ಹಾಗೂ ಶಿಕ್ಷಕರಿಗೆ ಉಪಯುಕ್ತವಾದಂಥ ಒಂದು ವಿಧಾನವಾಗಿದೆ. ನೆಕ್ಸ್ಟ್ ಒನ್, ವಿದ್ಯಾರ್ಥಿಗಳಲ್ಲಿ ಕಲಿಯುವ ವಿಷಯದ ಬಗ್ಗೆ ಆಸಕ್ತಿಯನ್ನು ಬೆಳೆಸುವುದು. ಕಲಿತ ವಿಷಯ ಹೆಚ್ಚು ಕಾಲ ಮಕ್ಕಳ ಸ್ಮೃತಿಯಲ್ಲಿ ಉಳಿಯುವುದು. ಕಲಿಕೆಯ ಆಸಕ್ತಿಯನ್ನು ಹೆಚ್ಚಿಸುವುದು.
ನೆಕ್ಸ್ಟ್ ಒನ್, ಶಾಲಾ ವಸ್ತು ಪ್ರದರ್ಶನಗಳ ನಿರ್ವಹಣೆ. ಒಂದು ಶಾಲಾ ವಸ್ತು ಪ್ರದರ್ಶನವನ್ನು ಏರ್ಪಡಿಸುವುದು ಹಾಗೂ ಅದನ್ನು ನಿರ್ವಹಣೆ ಮಾಡುವುದು ಸುಲಭದ ಕಾರ್ಯವಲ್ಲ. ಈ ದಿಸೆಯಲ್ಲಿ ಸುಸಂಘಟಿತವಾದ ಮಾರ್ಗದರ್ಶನವು ತೀರಾ ಅಗತ್ಯವಾಗಿದೆ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪ್ರದರ್ಶಿಸುವ ವಸ್ತುಗಳ ವಿಷಯವಾಗಿ ವಿಶೇಷ ಪ್ರಕಾರದ ನಿರ್ವಹಿಸುವ ಕಾರ್ಯವನ್ನು ಕೊಡಬೇಕಾಗುವುದು. ವಿದ್ಯಾರ್ಥಿಗಳು ಶಿಕ್ಷಕರ ಮಾರ್ಗದರ್ಶನದಲ್ಲಿ ತಯಾರಿಸಿದ ಪ್ರದರ್ಶನ ವಸ್ತುಗಳು ವಸ್ತು ಪ್ರದರ್ಶನಗಳಲ್ಲಿ ಸ್ಥಾನ ಪಡೆಯಬೇಕೇ ಹೊರತು ಅವುಗಳು ಒಂದು ವೇಳೆ ಹೀಗಾದರೆ ಸಾರ್ವಜನಿಕರನ್ನು ಮೋಸಗೊಳಿಸಿದಂತಾಗುವುದು. ಶಾಲಾ ವಸ್ತು ಪ್ರದರ್ಶನ ನಿರ್ವಹಿಸುವ ಅಂಶಗಳಂತ 5 ಮಾರ್ಕ್ಸಿಗೆ ಕ್ವಶನ್ ಬಂದೈತ್ರಿ. ಆ ಪಾಯಿಂಟ್ಸ್ ಇಲ್ಲದ ನೋಡ್ರಿ. ಒಂದನೇ ಪಾಯಿಂಟ್, ವಸ್ತು ಪ್ರದರ್ಶನದ ಸ್ಥಳದ ಸಿದ್ಧತೆ. ನಾವು ಯಾವ ಪ್ರದೇಶದಲ್ಲಿ ವಸ್ತು ಪ್ರದರ್ಶನ ಕೈಗೊಳ್ಳಬೇಕು ಆ ಸ್ಥಳದ ಸಿದ್ಧತೆಯನ್ನು ಮಾಡ್ಕೋಬೇಕು. ಎರಡನೇದು ಕಾಳಜಿ ವಹಿಸುವಿಕೆ. ವಸ್ತು ಪ್ರದರ್ಶನದ ಕುರಿತು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಬ್ಬರೂ ಕೂಡ ಕಾಳಜಿಯನ್ನು ವಹಿಸಬೇಕು. ಮೂರನೇ ಪಾಯಿಂಟು ವಿವರಣೆ. ಆ ವಸ್ತು ಪ್ರದರ್ಶನಕ್ಕೆ ಸಂಬಂಧಪಟ್ಟಂಥ ವಿವರಣೆಯನ್ನು ವಿದ್ಯಾರ್ಥಿಗಳು ನೀಡಬೇಕು ಶಿಕ್ಷಕರ ಮಾರ್ಗದರ್ಶನದಲ್ಲಿ. ನೆಕ್ಸ್ಟ್ ನಾಲ್ಕನೇ ಪಾಯಿಂಟು ನಿಯತಕಾಲಿಕೆಗಳನ್ನು ಸಿದ್ಧಪಡಿಸಬೇಕು, ಅದರಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಪಡೆದುಕೊಳ್ಬೇಕು. ಐದನೇ ಪಾಯಿಂಟು ಮೇಲ್ವಿಚಾರಣೆ. ಶಿಕ್ಷಕರಾದವರು ವಿದ್ಯಾರ್ಥಿಗಳ ವಸ್ತು ಪ್ರದರ್ಶನದ ಬಗ್ಗೆ ಮೇಲ್ವಿಚಾರಣೆಯನ್ನು ಮಾಡಬೇಕು. ಆರನೇ ಪಾಯಿಂಟು ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸುವುದು. ಒಂದು ವಸ್ತು ಪ್ರದರ್ಶನದ ಕಾರ್ಯವನ್ನು ಕೈಗೊಳ್ತೀವಿ ಅಂದ್ರೆ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಬೇಕು. ನೆಕ್ಸ್ಟ್ ಸಂದರ್ಶಕರಿಂದ ಸಲಹೆಗಳನ್ನು ಪಡೆದುಕೊಳ್ಬೇಕು. ಅದಾದಮೇಲೆ ಬೆಲೆ ನಿರ್ಧರಿಸುವುದು, ತಾವು ತಯಾರಿಸಿದ ವಸ್ತುಗಳಿಗೆ ಬೆಲೆಯನ್ನು ನಿರ್ಧರಿಸಬೇಕು. ನೆಕ್ಸ್ಟ್ ಆ ವಸ್ತುಗಳನ್ನು ಮಾರಾಟ ಮಾಡಬೇಕು. ಕೊನೆಯದಾಗಿ ಕೆಲವು ಸುರಕ್ಷತೋಪಾಯಗಳನ್ನು ಕೈಗೊಳ್ಳಬೇಕಾಗುತ್ತದೆ. ಉಪಸಂಹಾರ. ಶಾಲಾ ವಸ್ತು ಪ್ರದರ್ಶನವು ಅನೇಕ ರೀತಿಯಲ್ಲಿ ಉಪಯುಕ್ತವಾಗಿರುವುದರಿಂದ ಅವುಗಳನ್ನು ಏರ್ಪಡಿಸಲು ಪ್ರತಿಯೊಂದು ಶಾಲೆಯೂ ಕೂಡ ಮುಂದೆ ಬರಬೇಕು. 4.4 ಶಾಲಾ ದಾಖಲೆಗಳ ಅರ್ಥ, ಪ್ರಕಾರಗಳು, ಅಗತ್ಯತೆ ಮತ್ತು ಸಂರಕ್ಷಣೆ, ವಿದ್ಯುನ್ಮಾನ ದಾಖಲೆಗಳು, ಸ್ವರೂಪ, ಅಗತ್ಯತೆ ಮತ್ತು ಅನ್ವಯಗಳು. ಪೀಠಿಕೆ. ಶಾಲೆಯು ಮನುಕುಲಕ್ಕೆ ಸಂಬಂಧಿಸಿದ ಅದ್ವಿತೀಯವಾದ ಒಂದು ಸಂಸ್ಥೆ. ಶಾಲೆಯು ಸಮಾಜದ ಒಂದು ಪುಟ್ಟ ಅಂಗ. ಇದೊಂದು ಶಾಶ್ವತವಾದ ಸಾಮಾಜಿಕ ಸಂಸ್ಥೆಯಾಗಿದೆ. ಶಾಲಾ ದಾಖಲೆಗಳ ಅರ್ಥ. ಶಾಲೆಗಳಿಗೆ ಸಂಬಂಧಿಸಿದ ಎಲ್ಲ ಅಂಕಿ ಸಂಖ್ಯೆಗಳ ವಿವರಗಳನ್ನು ಸೂಚಿಸುವ ದಾಖಲೆಯೇ ಶಾಲಾ ದಾಖಲೆಗಳು. ಇನ್ನೊಂದು ಅರ್ಥವನ್ನು ನೋಡೋಣ್ರಿ. ಶಾಲೆಯ ವಿವಿಧ ವಿಷಯಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಲಿಖಿತ ರೂಪದಲ್ಲಿ ಬರೆದಿಡುವ ದಾಖಲೆಗಳಿಗೆ ಶಾಲಾ ದಾಖಲೆಗಳೆನ್ನುವರು. ನೆಕ್ಸ್ಟ್ ಒನ್, ಶಾಲಾ ದಾಖಲಾತಿಗಳ ಅಗತ್ಯತೆ ಹಾಗೂ ಮಹತ್ವ. ಪೀಠಿಕೆ. ಶಾಲಾ ದಾಖಲಾತಿಗಳು ಶಾಲೆಯ ಪ್ರಗತಿಗಾಗಿ ಹಾಗೂ ಅಭ್ಯುದಯಕ್ಕಾಗಿ ಬಹಳ ಮಹತ್ವದ ಉಪಕ್ರಮಗಳಾಗಿವೆ. ಇವುಗಳ ಹೊಣೆಗಾರಿಕೆಯು ಶಾಲಾ ಮುಖ್ಯೋಪಾಧ್ಯಾಯರ ಮೇಲಿರುವುದು. ಇವುಗಳ ಮಹತ್ವ ಹಾಗೂ ಅಗತ್ಯತೆಯನ್ನು ಈ ಕೆಳಗಿನ ಅಂಶಗಳಿಂದ ತಿಳಿದುಕೊಳ್ಳಬಹುದಾಗಿದೆ. ಮೊದಲನೇ ಪಾಯಿಂಟ್ ಏನಪ್ಪ ಅಂದ್ರೆ, ಆಡಳಿತಾತ್ಮಕ ವಿಷಯಗಳ ಮಾಹಿತಿಯನ್ನು ಶೈಕ್ಷಣಿಕ ಅಧಿಕಾರಿಗಳಿಗೆ ತಕ್ಷಣ ಪೂರೈಸಲು ಶಾಲಾ ದಾಖಲೆಗಳು ಅವಶ್ಯಕವಾಗಿವೆ. ಎರಡನೇ ಪಾಯಿಂಟು, ಬೋಧನೆ ಹಾಗೂ ಕಲಿಯುವಿಕೆಯ ಪ್ರಗತಿಯನ್ನು ಅಳತೆ ಮಾಡಲು ಈ ಶಾಲಾ ದಾಖಲೆಗಳು ಅವಶ್ಯಕವಾಗಿವೆ. ಮೂರನೇ ಪಾಯಿಂಟು, ನಿಲುಗಡೆ ಹಾಗೂ ಅಪವ್ಯಯವನ್ನು ತಡೆಗಟ್ಟಲು ದಾಖಲೆಗಳು ಅವಶ್ಯಕವಾಗಿವೆ. ನಾಲ್ಕನೇ ಪಾಯಿಂಟು, ವಿದ್ಯಾರ್ಥಿಗಳ ಸಮಗ್ರ ಶಾಲಾ ಇತಿಹಾಸವನ್ನು ಒದಗಿಸಲು, ಮಕ್ಕಳ ಬಗ್ಗೆ ಅರಿತುಕೊಳ್ಳಲು ಶಾಲಾ ದಾಖಲೆಗಳು ಅವಶ್ಯಕವಾಗಿವೆ, ಸಹಕಾರಿಯಾಗಿವೆ. ಐದನೇ ಪಾಯಿಂಟು, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಸೂಕ್ತವಾಗಿರುವ ಕಲಿಕಾ ಚಟುವಟಿಕೆಗಳನ್ನು ಒದಗಿಸಲು ಅವಶ್ಯಕವಾಗಿವೆ. ಆರನೇ ಪಾಯಿಂಟು, ವಿದ್ಯಾರ್ಥಿಯ ವರ್ತನೆಯನ್ನು ಅರಿತುಕೊಳ್ಳಲು ಹಾಗೂ ಪಾಲಕರಿಗೆ ಅದರ ಬಗ್ಗೆ ನಿವೇದಿಸಲು ಈ ಒಂದು ದಾಖಲೆಗಳು ಅವಶ್ಯಕವಾಗಿವೆ. ನೆಕ್ಸ್ಟ್ ಪಾಯಿಂಟ್, ವಿದ್ಯಾರ್ಥಿಯು ತನ್ನ ಕಲಿಕೆಯ ವೇಗಕ್ಕೆ ಅನುಗುಣವಾಗಿ ಪ್ರಗತಿಯನ್ನು ಸಾಧಿಸಲು ದಾಖಲೆಗಳು ಅವಶ್ಯಕವಾಗಿವೆ. ಸಹಜ ಪ್ರವೃತ್ತಿಗಳನ್ನು ಹಾಗೂ ಸಾಮರ್ಥ್ಯಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ದಾಖಲೆಗಳು ಅವಶ್ಯಕವಾಗಿವೆ. ನೆಕ್ಸ್ಟ್ ಪಾಯಿಂಟ್, ಸರ್ವತೋಮುಖ ವಿಕಾಸವನ್ನು ಸಾಧಿಸಿಕೊಳ್ಳಲು ದಾಖಲೆಗಳು ಅವಶ್ಯಕವಾಗಿವೆ. ವಿದ್ಯಾರ್ಥಿಯ ಸರ್ವತೋಮುಖ ಪ್ರಗತಿಯನ್ನು ಸಾಧಿಸಿಕೊಳ್ಳಲು ದಾಖಲೆಗಳು ಅವಶ್ಯಕವಾಗಿವೆ. ಲಾಸ್ಟ್ ಪಾಯಿಂಟ್, ವಿದ್ಯಾರ್ಥಿಯ ಕಲಿಕಾ ದೋಷಗಳನ್ನು ಅರಿತುಕೊಳ್ಳಲು, ಶಿಕ್ಷಕರಿಗೆ ವಿದ್ಯಾರ್ಥಿಗಳ ಕಲಿಕಾ ದೋಷವನ್ನು ಅರಿತುಕೊಳ್ಳಲು ದಾಖಲೆಗಳು ಅವಶ್ಯಕವಾಗಿವೆ. ಉಪಸಂಹಾರ. ಮೇಲೆ ತಿಳಿಸಿದ ಎಲ್ಲ ಅಂಶಗಳು ಶಾಲಾ ಆಡಳಿತದ ನಿರ್ವಹಣೆಯ ಪ್ರಕ್ರಿಯೆಯಲ್ಲಿ ದಾಖಲೆಗಳ ಅಗತ್ಯತೆಯನ್ನು ಒತ್ತಿ ಹೇಳುತ್ತವೆ. ದಾಖಲೆಗಳು ಶಾಲೆಯ ಕೈಗನ್ನಡಿ ಇದ್ದಂತೆ. ಇವು ಶಾಲೆಯ ಇತಿಹಾಸದ ನೈಜ ಚಿತ್ರಣವನ್ನು ಒದಗಿಸುವಲ್ಲಿ ಮಹತ್ವಪೂರ್ಣವಾದ ಪಾತ್ರವನ್ನು ನಿರ್ವಹಿಸುವವು. ನೆಕ್ಸ್ಟ್ ಒನ್, ದಾಖಲೆಗಳ ಪ್ರಕಾರಗಳು. ಮುಖ್ಯೋಪಾಧ್ಯಾಯನು ಅನೇಕ ಪ್ರಕಾರದ ದಾಖಲೆಗಳನ್ನು ಸಂಘಟಿಸಬೇಕಾಗುವುದು. ಅವುಗಳನ್ನು ನಮ್ಮ ಅನುಕೂಲತೆಗಾಗಿ ಈ ಕೆಳಗಿನಂತೆ 5 ಮುಖ್ಯ ಪ್ರಕಾರಗಳಲ್ಲಿ ವರ್ಗೀಕರಿಸಬಹುದಾಗಿದೆ. ಮೊದಲನೇದಾಗಿ ಸಾಮಾನ್ಯ ದಾಖಲೆಗಳು. ಸಾಮಾನ್ಯ ದಾಖಲೆಗಳೆಲ್ಲ ಯಾವ್ಯಾವ ಕಂಡು ಬರ್ತಾವ್ರಿ? ಶಿಕ್ಷಕರ ವಿದ್ಯಾರ್ಥಿಗಳ ದೈನಂದಿನ ಹಾಜರಾತಿ ಪುಸ್ತಕ, ಹಾಜರಿ ಬುಕ್ ಇರ್ತಲ್ರಿ. ಶಿಕ್ಷಕರ ವಿದ್ಯಾರ್ಥಿಗಳ ದೈನಂದಿನ ಹಾಜರಾತಿ ಪುಸ್ತಕ, ಶಿಕ್ಷಕರ ದಿನಚರಿ ಪುಸ್ತಕ, ಸಂದರ್ಶಕರ ಪುಸ್ತಕ, ಶಾಲಾ ಪಂಚಾಂಗ, ಸೇವಾ ಪುಸ್ತಕಗಳು, ಪ್ರವೇಶಾತಿ ಹಾಗೂ ಶಾಲೆ ಬಿಟ್ಟು ಹೋಗುವ ರಿಜಿಸ್ಟರ್, ಸಾಮಾನ್ಯ ಆಜ್ಞಾ ಪುಸ್ತಕ, ಇವೆಲ್ಲವನ್ನು ಕೂಡ ನಾವು ಸಾಮಾನ್ಯ ದಾಖಲೆಗಳಲ್ಲಿ ಸೇರಿಸ್ತೀವಿ. ನೆಕ್ಸ್ಟ್ ಆರ್ಥಿಕ ದಾಖಲೆಗಳಂತ ಎರಡನೇ ವಿಧ ಬರ್ತರಿ. ಆರ್ಥಿಕ ದಾಖಲೆ ಒಳಗೆ ಏನೆಲ್ಲ ಕಂಡು ಬರ್ತಾವು? ನಗದು ಪುಸ್ತಕ, ಚಿಲ್ಲರೆ ವೆಚ್ಚದ ಪುಸ್ತಕ, ಶುಲ್ಕ ಸಂಗ್ರಹಿಸಿದ ರಿಜಿಸ್ಟರ್, ದಾನ ನೀಡಿದ ರಿಜಿಸ್ಟರ್, ಶಿಷ್ಯ ವೇತನದ ರಿಜಿಸ್ಟರ್, ವೇತನ ಬಿಲ್ಲುಗಳು, ವಿದ್ಯಾರ್ಥಿಗಳ ನಿಧಿ ರಿಜಿಸ್ಟರ್, ಈ ಎಲ್ಲವೂ ಕೂಡ ಆರ್ಥಿಕ ದಾಖಲಾತಿಗಳಾಗಿವೆ. ಮೂರನೇ ಪಾಯಿಂಟು ಶೈಕ್ಷಣಿಕ ದಾಖಲಾತಿಗಳು, ವಿದ್ಯಾರ್ಥಿಗಳ ಹಾಜರಾತಿ ರಿಜಿಸ್ಟರ್, ಸಾಮಾನ್ಯ ವೇಳಾಪತ್ರಿಕೆ, ಶಿಕ್ಷಕರ ಹಾಜರಾತಿ ರಿಜಿಸ್ಟರ್, ಸಂಚಿತ ದಾಖಲೆ, ತರಗತಿಯ ವೇಳಾಪತ್ರಿಕೆ, ಚಲನವಲನದ ರಿಜಿಸ್ಟರ್, ವೇತನ ರಿಜಿಸ್ಟರ್, ಮುಖ್ಯೋಪಾಧ್ಯಾಯರ ಮೇಲ್ವಿಚಾರಣೆಯ ರಿಜಿಸ್ಟರ್. ನಾಲ್ಕನೇ ಪಾಯಿಂಟು, ಸಾಮಗ್ರಿಗಳ ದಾಖಲಾತಿಗಳು, ಶಾಲಾ ಪೀಠೋಪಕರಣಗಳು ಹಾಗೂ ಸಲಕರಣೆಗಳ ದಾಸ್ತಾನು ವಹಿ, ಗ್ರಂಥಾಲಯ ವಿವರಗಳ ಪಟ್ಟಿ, ಆಟೋಟಗಳ ಉಪಕರಣಗಳ ಕೊಡುವಿಕೆ ಹಾಗೂ ದಾಸ್ತಾನು ರಿಜಿಸ್ಟರ್, ಮ್ಯಾಗಝಿನ್ ಹಾಗೂ ಸುದ್ದಿಪತ್ರಿಕೆಗಳನ್ನು ಕೊಡುವಿಕೆಯ ವಹಿ. ಐದನೇ ಒಂದು ವಿಧ ಪತ್ರ ವ್ಯವಹಾರಗಳ ದಾಖಲಾತಿಗಳು, ಆವಕ ಜಾವಕ ರಿಜಿಸ್ಟರ್, ಇದಕ್ಕೆ ಇಂದಗೆ ರಿಜಿಸ್ಟರ್ ಅಂತ ಕೂಡ ಕರೀತಾರೆ. ಶಿಕ್ಷಣ ಇಲಾಖೆಯ ಆಜ್ಞಾಪತ್ರಗಳ ಫೈಲು, ಜ್ಞಾಪಕ ಪತ್ರಗಳ ರಿಜಿಸ್ಟರ್, ಮೆಮೊ ರಿಜಿಸ್ಟರ್ ಅಂತ ಕರಿತೀವಿ. ಇವೆಲ್ಲವೂ ಕೂಡ ಪತ್ರ ವ್ಯವಹಾರದ ದಾಖಲೆಗಳಾಗಿವೆ. ಪ್ರಮುಖವಾಗಿ ಐದು ರೀತಿಯಾಗಿ ನಾವು ದಾಖಲಾತಿಯ ವಿಧಗಳನ್ನ ಕಾಣ್ತೀವಿ. ಅದರೊಳಗೆ ಬರ್ತಕ್ಕಂಥ ಅಂಶಗಳನ್ನು ಕೂಡ ನೆನಪಿಟ್ಕೋರಿ. ದಾಖಲಾತಿಗಳ ಸಂರಕ್ಷಣೆ. ದಾಖಲಾತಿಗಳನ್ನು ನಾವು ಹೇಗೆ ಸಂರಕ್ಷಿಸಬೇಕು? ಮೊದಲನೇದಾಗಿ, ಪ್ರಥಮದಲ್ಲಿ ಶಾಲೆಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳ ಒಂದು ಪಟ್ಟಿಯನ್ನು ಸಿದ್ಧಪಡಿಸಿಕೊಳ್ಳಬೇಕು. ಎರಡನೇ ಪಾಯಿಂಟು, ಎಲ್ಲ ದಾಖಲೆಗಳ ಪ್ರಾರಂಭದಲ್ಲಿ ಒಂದು ಪರಿವಿಡಿಯನ್ನು ಹೊಂದಿರಬೇಕು. ಮೂರನೇ ಪಾಯಿಂಟು, ದಾಖಲೆಗಳನ್ನು ಸುಸ್ಪಷ್ಟವಾಗಿ ಹಾಗೂ ಶುದ್ಧ ಬರಹದಲ್ಲಿ ಬರೆದಿಡಬೇಕು. ನಾಲ್ಕನೇ ಪಾಯಿಂಟು, ದಾಖಲೆಗಳು ಒಳಗೊಂಡಿರುವ ಮಾಹಿತಿಯು ಗೌಪ್ಯವಾಗಿರಬೇಕು. ಐದನೇ ಪಾಯಿಂಟು, ದಾಖಲೆಗಳು ಕಾಲೋಚಿತವಾಗಿರಬೇಕು ಹಾಗೂ ಯಥಾರ್ಥವಾಗಿರಬೇಕು. ನೆಕ್ಸ್ಟ್ ಪಾಯಿಂಟ್, ದಾಖಲೆಗಳ ಹೊರಪುಟಗಳ ಹಾಳೆಗಳು ದಪ್ಪವಾಗಿರುವಂತೆ ನೋಡಿಕೊಳ್ಳಬೇಕು. ನೆಕ್ಸ್ಟ್ ಒನ್ನು, ಯಾವುದೇ ದಾಖಲಾತಿ ಪುಸ್ತಕದ ಅಂತ್ಯದಲ್ಲಿ ಮುಖ್ಯ ಶಿಕ್ಷಕರ ಸಹಿಯನ್ನು ಪಡೆಯುವುದು. ನೆಕ್ಸ್ಟ್ ಒನ್, ಆಯಾ ಶೈಕ್ಷಣಿಕ ವರ್ಷ ಪೂರೈಸಿದ ನಂತರ ದಾಖಲೆಗಳನ್ನು ಅಲ್ಮಾರದಲ್ಲಿ ಪ್ರತ್ಯೇಕವಾಗಿ ಜೋಡಿಸಿಡುವುದು. ನೆಕ್ಸ್ಟ್ ಒನ್, ಅಪರಿಚಿತ ವ್ಯಕ್ತಿಗಳ ಕೈಯಲ್ಲಿ ದಾಖಲೆಗಳು ಸಿಗದಂತೆ ನೋಡಿಕೊಳ್ಳಬೇಕು. ಶಾಲೆಗೆ ತನಿಖಾಧಿಕಾರಿಗಳು ಭೇಟಿ ನೀಡಿದ ಸಂದರ್ಭದಲ್ಲಿ ಅವುಗಳನ್ನು ತೋರಿಸುವುದು. ಶಾಲಾ ದಾಖಲಾತಿಗಳ ಮಹತ್ವ. ಶಾಲೆಯ ಅಭ್ಯುದಯಕ್ಕೆ ಮಾನವ ಸಂಪನ್ಮೂಲ ಹೇಗೆ ಅಗತ್ಯವೋ ಅದರಂತೆ ಭೌತಿಕ ಸಂಪನ್ಮೂಲವೂ ಅಷ್ಟೇ ಮುಖ್ಯವಾಗಿದೆ. ಭೌತಿಕ ಸಂಪನ್ಮೂಲಗಳಲ್ಲಿ ಶಾಲಾ ದಾಖಲೆಗಳು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತವೆ. ಇವುಗಳು ಶಿಕ್ಷಣ ಸಂಸ್ಥೆಯ ಜೀವನಾಡಿಗಳಾಗಿದ್ದು, ಇವಿಲ್ಲದೆ ಹೋದಲ್ಲಿ ಶಾಲೆಯ ನಿರ್ವಹಣೆಯು ಕಷ್ಟಕರವಾಗುವುದು. ಮೊದಲನೇ ಪಾಯಿಂಟು, ಕಾನೂನಿನ ಅವಶ್ಯಕತೆಗಳು. ಎರಡನೇ ಪಾಯಿಂಟು, ಸಂಸ್ಥೆಯ ಗುಣಮಟ್ಟದ ನಿಷ್ಕರ್ಷೆ. ಮೂರನೇ ಪಾಯಿಂಟು, ಆರ್ಥಿಕ ಅವಶ್ಯಕತೆ. ನಾಲ್ಕನೇ ಪಾಯಿಂಟು, ಮಗುವಿನ ಸರ್ವತೋಮುಖ ಬೆಳವಣಿಗೆಯ ಅಗತ್ಯತೆ. ಐದನೇ ಪಾಯಿಂಟು, ಸಂಶೋಧನೆಯ ಅವಶ್ಯಕತೆ. ಆರನೇ ಪಾಯಿಂಟು, ಅನುದಾನಕ್ಕೆ ಸಂಬಂಧಿಸಿದ ದಾಖಲಾತಿಗಳು. ಏಳನೇದು ಶೈಕ್ಷಣಿಕ ಸುಧಾರಣೆ. ಎಂಟನೇದು ಶಾಲೆ ಮತ್ತು ಸಮಾಜದ ನಡುವಿನ ಮಧುರ ಬಾಂಧವ್ಯಕ್ಕೆ ಈ ಶಾಲಾ ದಾಖಲೆಗಳು ಅವಶ್ಯಕವಾಗಿ ಬೇಕಾಗಿವೆ.
ಶಾಲಾ ದಾಖಲೆಗಳಲ್ಲಿ ಪ್ರಮುಖವಾದ ದಾಖಲೆಗಳು: ಮೊದಲನೇದು ಶಾಲಾ ಪಂಚಾಂಗ, ಎರಡನೇದು ಪ್ರವೇಶಾತಿ ಹಾಜರಾತಿ, ಮೂರನೇದು ವಿದ್ಯಾರ್ಥಿಗಳ ಹಾಜರಾತಿ, ನಾಲ್ಕನೇದು ಶಿಕ್ಷಕರ ಹಾಜರಾತಿ ಪುಸ್ತಕ, ನೆಕ್ಸ್ಟ್ ಸೇವಾ ಪುಸ್ತಕ, ನಗದು ಪುಸ್ತಕ, ಖಾತೆ ಪುಸ್ತಕ, ಸೂಚನಾವಳಿ ಪುಸ್ತಕ ಅಥವಾ ನಡಾವಳಿ ಪುಸ್ತಕ ಅಂತ ಕೂಡ ಕರಿತೀವಿ, ಸಂಚಿತ ದಾಖಲಾತಿಗಳು, ಉಪಕರಣ ದಾಖಲಾತಿ ಪುಸ್ತಕ, ಉಪಕರಣ ದಾಖಲಾತಿ ಪುಸ್ತಕ ಆದಮೇಲೆ ಪತ್ರ ವ್ಯವಹಾರದ ದಾಖಲಾತಿ ಪುಸ್ತಕ, ನೆಕ್ಸ್ಟ್ ಒನ್ನು ಮೇಲ್ವಿಚಾರಣೆ ಮತ್ತು ತನಿಖೆಗೆ ಸಂಬಂಧಿಸಿದ ದಾಖಲಾತಿಗಳು. ಇವೆಲ್ಲವೂ ಕೂಡ ಪ್ರಮುಖವಾದ ಶಾಲಾ ದಾಖಲೆಗಳಾಗಿವೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.